ಸ್ಟಾಂಪ್ ಮುದ್ರಾಂಕ ಶುಲ್ಕ ಏರಿಸುವ ಮುಖಾಂತರ ಮತ್ತು ಜನಸಾಮಾನ್ಯ ಜೀವನಕ್ಕೆ ಹೊರೆಯಾಗಿ ಮತ್ತು ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಈ ಜಿಲ್ಲೆಯಲ್ಲಿ ಮತ್ತು ಶಿವರಾಜ್ ತಂಗಡಗಿ ಹಿಡ್ಕೊಂಡು ಮತ್ತು ಕಾಂಗ್ರೆಸ್ ನಾಯಕರು ಮತ್ತು ಇಲ್ಲಿರುವಂತಹ ಸ್ಥಳೀಯ ಸಮಸ್ಯೆಗಳನ್ನು ಬಿಟ್ಟು ತಮ್ಮ ಉತ್ಕಟ ಹೇಳಿಕೆ ಮಾಡುವುದರ ಮುಖಾಂತರ ಮತ್ತು ಜನರ ಒಂದು ಸಮಸ್ಯೆಗೆ ಪರಿಹಾರವನ್ನು ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಮತ್ತು ಸೋಕಿ ಜೀವನ ಮಾಡ್ತಾ ತಮ್ಮ ಅಧಿಕಾರ ದರ್ಪದಿಂದ ವಸ್ತುಗಳು ಮತ್ತು ಭಾರತೀಯ ಜನತಾ ಪಕ್ಷ ಮತ್ತು ಖಂಡನೆ ಮಾಡ್ತಾ ಇದೆ. ಮತ್ತು ರಾಜ್ಯ ಸರ್ಕಾರದ ಪ್ರತಿಯೊಂದು ಮತ್ತೇನು ಅವರ ಎಲ್ಲ ದರ ಏರಿಕೆಯನ್ನ ಮತ್ತು ನಾವು ಭಾರತೀಯ ಜನತಾ ಪಕ್ಷ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಮತ್ತು ನಾವೆಲ್ಲರೂ ಖಂಡನೆ ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಕ್ಷೇತ್ರದಿಂದ ಧಿಕ್ಕಾರವನ್ನು ಕೂಗ್ತಾ ಇದ್ದೇವೆ. ಮತ್ತು ರಾಜ್ಯ ಸರ್ಕಾರ ಜನರ ಒಂದು ಜೀವನಕ್ಕೆ ತಕ್ಕಾಗಿ ಕೆಲಸವನ್ನು ಮಾಡಲಿ ಅಂತೇಳಿ ಇವತ್ತು ನಾವು ಕ್ಷೇತ್ರ ವತಿಯಿಂದ ಇವತ್ತು ಇವತ್ತು ಧರಣಿಯನ್ನ ಗಂಗಾವತಿಯ ಭಾರತೀಯ ಜನತಾ ಪಕ್ಷವನ್ನು ಕರೆ ಕೊಟ್ಟಿದ್ದೇವೆ. ಈ ರೀತಿಯಲ್ಲಿ ಒಂದು ರಾಜ್ಯ ಸರ್ಕಾರ ಈಗಾಗಲೂ ಬುದ್ಧಿ ಕಲಿಬೇಕು. ಇವತ್ತು ಜನಸಾಮಾನ್ಯರಿಗೆ ಹೊರೆಯಾಗದ ರೀತಿ ಎಲ್ಲ ಬೇಡಿಕೆಗಳನ್ನು ತಕ್ಷಣ ಇವತ್ತು ಇಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ರಾಜ್ಯದಲ್ಲಿ ಇವತ್ತು ಉಗ್ರ ಹೋರಾಟವನ್ನು ಭಾರತೀಯ ಜನತಾ ಪಕ್ಷ ಕೈಗೊಳ್ತದೆ ಅಂತ ಹೇಳ್ತಾ.
ಇವತ್ತು ರೈತ ವಿರೋಧಿ, ಜನ ವಿರೋಧಿ, ಮಹಿಳೆ ವಿರೋಧಿ, ದಲಿತ ವಿರೋಧಿ ನೀತಿಯನ್ನ ಅನುಸರಿಸಿ ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಲೋಕಸಭಾ ಚುನಾವಣೆ ನಂತರ ನಲವತ್ತು ಜನ ಶಾಸಕರು ಸೇರಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಭೇಟಿಯಾಗಿ ಗ್ಯಾರಂಟಿಗಳನ್ನು ವಾಪಸ್ಸು ಪಡೆದು ನಮ್ಮ ಕ್ಷೇತ್ರಗಳಿಗೆ ಅನುದಾನವನ್ನು ಕೊಡದಿದ್ದರೆ ನಾವು ಬೇರೆ ಪಕ್ಷಕ್ಕೆ ಹೋಗ್ತೇವೆ ಅಂತಕ್ಕಂಥ ಒತ್ತಾಯವನ್ನ ಕಾಂಗ್ರೆಸ್ ಸರ್ಕಾರದ ಮೇಲೆ ಮಾಡ್ತಾ ಇದ್ದಾರೆ. ಆ ಒಂದು ಕಾರಣಕ್ಕಾಗಿ ಸರ್ಕಾರ ನಡೆಸುವಲ್ಲಿ ಸಂಪೂರ್ಣ ವಿಫಲವಾಗಿರ್ತಕ್ಕಂಥ ಸಿದ್ದರಾಮಯ್ಯ ಡಿ ಕೆ she ಸರ್ಕಾರ ಜನರನ್ನ, ಶಾಸಕರನ್ನ ಹಿಡಿದಿಟ್ಟುಕೊಳ್ತಕ್ಕಂಥ ಉದ್ದೇಶದಿಂದ ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಮತ್ತು ಬೀಜ ರಸಗೊಬ್ಬರಗಳ ಬೆಲೆಯನ್ನ ಗಗನಕ್ಕೆ ಏರಿಸಿ ಗಾಯದ ಮೇಲೆ ಬರೆ ಎಂಬಂತೆ ಅನ್ನದಾತನ ಬಾಯಿಗೆ ಇವತ್ತು ಬರೆ ಹಾಕ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಆ ಕಾರಣಕ್ಕಾಗಿ ಈ ಸರ್ಕಾರ ಇವತ್ತು ದಿವಸ ಎಲ್ಲವನ್ನ ಕಳೆದುಕೊಂಡಿರ್ತಕ್ಕಂಥ ಸರ್ಕಾರ ಆಗಿರೋದ್ರಿಂದ ನಾವು ಈ ನಾಡಿನ ನೆಲಜಲ ಸಂಪತ್ತುಗಳನ್ನು ಉಳಿಸ್ತೇವೆ ಅಂತಕ್ಕಂಥ ಸಿದ್ದರಾಮಯ್ಯನವರು ತುಂಗಭದ್ರೆ ಜಲಾಶಯದಲ್ಲಿ ಈ ಸಖೆ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಬೇಸಿಗೆ ಕೊಡಬೇಕಾದಂತ ನೀರನ್ನ ಸುಮಾರು ಐದು ಟಿ ಎಂ ಸಿ ನೀರನ್ನ ಕಳವಿಲೆ ಮಾರಿಕೊಂಡಿರ್ತಕ್ಕಂಥ ಉದಾಹರಣೆ ನಮ್ಮಲ್ಲಿದೆ. ತಾಕತ್ತಿದ್ರೆ ಅದನ್ನ ನಾವು ಚರ್ಚೆ ಮಾಡಕ್ಕೆ ಸಹಿತ ಸಿದ್ಧರಿದ್ದೇವೆ. ಕುಡಿಯುವ ನೀರಿಗೆ ಕೂಡ ತೊಂದರೆ ಮಾಡಿ ಜಲಚರ ಪ್ರಾಣಿಗಳು ಕುಡಿಯುವ ನೀರನ್ನು ಮಾರಿಕೊಂಡಿರ್ತಕ್ಕಂಥ ಮಾನಗೆಟ್ಟ ಸರ್ಕಾರ ಯಾವುದಾದ್ರಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಬಂಧುಗಳೇ.
ಜಲ್ದಿ ಮುಗಿಸ್ ಅಂತ ಹೇಳ್ತ ತಡಿ.
ಇಂಥ ಮಾನಗೆಟ್ಟ ಸರ್ಕಾರ ತನ್ನ ಮಾನವನ್ನು ಉಳಿಸಿಕೊಳ್ಳುವ ಸಲುವಾಗಿ ಜನರ ಮೇಲೆ ಬರಿ ಆಗ್ತಕ್ಕಂಥ ಬೆಲೆ ಏರಿಕೆಯನ್ನ ಮಾಡ್ತಕ್ಕಂಥ ಷಡ್ಯಂತ್ರವನ್ನ ಮಾಡ್ತಾ ಇದೆ ಬಂಧುಗಳೇ. ಆ ಕಾರಣ ಇದು ಸರ್ಕಾರ ಬಹಳ ದಿನ ಉಳಿಯೋದಿಲ್ಲ. ಈಗಾಗಲೇ ಸರ್ಕಾರವನ್ನ ತಾವೇ ಕೆಡಿಕೊಳ್ಳೋದಕ್ಕೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರದಲ್ಲಿ ಚಿಂತೆ ನಡೀತಿದೆ. ಆ ಕಾರಣ ನಿಮ್ಮಲ್ಲಿ ಏನಾದರೂ ಪ್ರಣಾಳಿಕೆ ಪ್ರಕಾರ ನೀವು ಕೊಡ್ತಕ್ಕಂಥ ಉದ್ದೇಶ ಇದ್ರೆ ಈಗೇನು ನೀವು ಬೆಲೆ ಏರಿಕೆಯನ್ನ ಮಾಡದೆ ಜನರಿಗೆ ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ ಆ ಗ್ಯಾರಂಟಿಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಅದು ಬಿಟ್ಟು ಬೆಲೆ ಏರಿಕೆ ಮಾಡಿ ಜನರಿಂದ ದುಡ್ಡು ಕಸ್ಕೊಂಡು ಮತ್ತೆ ಜನರ ಮಹಿಳೆಯರಿಗೆ ಕೊಡ್ತಕ್ಕಂಥ ಈ ಕುತಂತ್ರ ಬಹಳ ದಿವಸ ನಡೆಯೋದಿಲ್ಲ. ಜನ ಬೀದಿಗೆ ಬರ್ತಾರೆ, ನಿಮ್ಮ ಸರ್ಕಾರವನ್ನ ತರಾಟಿ ತೆಗೆದುಕೊಳ್ತಾರೆ. ನಿಮ್ಮ ಸರ್ಕಾರದ ವಿರುದ್ಧ ಕರ್ನಾಟಕದ ರಾಜ್ಯದ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೇಳು ಹಳ್ಳಿಯಲ್ಲಿ ದಂಗೆ ನಡೀತಾ ಇದೆ. ಆ ದಂಗೆ ಆಗೋದಕ್ಕಿಂತ ಪೂರ್ವದಲ್ಲಿ ಇವತ್ತು ಶಿವರಾಜ್ ತಂಗಡಗಿ ಅವರು ಏನು ಭ್ರಷ್ಟಾಚಾರ ನಡೀತಾ ಇದೆ ಇವತ್ತು ತುಂಗಭದ್ರಾ ಜಲಾಶಯದಲ್ಲಿ ಮತ್ತು ಕೆರೆಗಳಲ್ಲಿ ಮತ್ತು ರಸ್ತೆಗಳಲ್ಲಿ ಏನು ನೀವು ಅವ್ಯವಹಾರಗಳನ್ನ ಮಾಡ್ತಾ ಇದ್ದೀರಿ, ಆ ವ್ಯವಹಾರಗಳನ್ನ ಬಯಲಿಗೆಳಿತಕ್ಕಂಥ ಕಾಲ ಸಮೀಪ ಬಂದಿದೆ. ಶಿವರಾಜ್ ತಂಗಡಗಿ ಅವರೇ, ನೀವು ಯಾವ ತರ ಇದ್ದೀರಿ ಅಂತಕ್ಕಂಥದ್ದು, ಶಿವರಾಜ್ ತಂಗಡಗಿ ಅವರು ಮೊದಲೇ ಯಾವ ತರ ಇದ್ರಿ, ಈ ಯಾವ ತರ ಮೂರು ಬಾರಿ ಮಂತ್ರಿಯನ್ನ ಮಾಡಿದ ಈ ನೆಲ ಮೂರು ಬಾರಿ ನಿನ್ನ ಶಾಸಕನ ಮಾಡಿ ಮೂರು ಬಾರಿ ಮಂತ್ರಿ ಮಾಡಿಕೊಡ್ತಕ್ಕಂಥ ಜನರಿಗೆ, ಜಿಲ್ಲೆಯ ಜನತೆಗೆ, ಕರ್ನಾಟಕದ ಜನತೆಗೆ ನಿಮ್ಮನ್ನ ವಿಶ್ವಾಸ ಬಿಟ್ಟು ನಂಬಿರ್ತಕ್ಕಂಥ ಕೊಪ್ಪಳ ಜನರ ಜೀವನಾಡಿಯಾರ್ತಕ್ಕಂಥ ನದಿಗಳಿಗೆ ಏನನ್ನ ನೀವು ಮಾಡಿದ್ದೀರಂತಕ್ಕಂಥದ್ದನ್ನ ಆತ್ಮವಿಮರ್ಶನೆ ಮಾಡಿಕೊಂಡು ನೀವು ಬದಲಾಗದಿದ್ದರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ವಿರುದ್ಧ ನಿಮ್ಮ ಮನೆಯ ಮುಂದೆ ಗೆರಾವ್ ಮಾಡಿ ನೀವು ರಾಜೀನಾಮೆ ಕೊಡುವವರೆಗೆ ಹೋರಾಟವನ್ನ ಮಾಡಬೇಕಾಗ್ತದೆ ಬಂಧುಗಳೇ. ನೂರ ಎಂಬತ್ತೇಳು ಕೋಟಿ ಹಗರಣ ಸನ್ಮಾನ್ಯ ನಾಗೇಂದ್ರ ಅವರು ಮಾಡಿಲ್ಲ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಡಿ ಕೆ she ಅವರು ಮೌಖಿಕ ಆದೇಶವನ್ನು ನೀಡಿ ನೂರ ಎಂಬತ್ತೇಳು ಕೋಟಿ ಡ್ರಾನ್ ಮಾಡಿ ಅದನ್ನ ಆಂಧ್ರ ಪ್ರದೇಶಕ್ಕೆ ಪ್ರಚಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು ಈಗಾಗಲೇ ಸಾಬೀತಾಗಿದೆ.
ಆಮೇಲೆ ಬೈತಾನ ಅದಕ್ಕೆ, ಆಮೇಲೆ ಬೈತಾನ.
ಮತ್ತು ನಾಗೇಂದ್ರ ಅವರು ಹೊರಗೆ ಬರ್ತಾ ಇದ್ದಾರೆ. ನಾಗೇಂದ್ರ ಅವರನ್ನ ಸರಿ ಮಾಡದೇ ಇದ್ರೆ ಅವರ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನಗೆ ದುಡ್ಡು ಡ್ರಾ ಮಾಡಂತ ಹೇಳಿದ್ರು, ನೀವೇ ಹೇಳಿದ್ರಲ್ಲ ಅಂತ ಸರ್. ಒಂದು
ಮಳೆ ಇರಲಾರ್ದೆ ಇವತ್ತು ಕಂಗಾಲಾಗಿರ್ತಕ್ಕಂಥ ರೈತರಿಗೆ ಈಗೇನು ಉತ್ತಮವಾಗಿರ್ತಕ್ಕಂಥ ಮಳೆ ಸಂದರ್ಭದಲ್ಲಿ ಬಿತ್ತನೆ ಬೀಜ ಇನ್ನೂರು ಮುನ್ನೂರು ಪರ್ಸೆಂಟ್ ಬಿತ್ತನೆ ಬೀಜ ಏನಪ್ಪಾ ಅಂದ್ರೆ ಈಗಾಗಲೇ ಹೆಚ್ಚುವರಿ ಮಾಡಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಈ ಸ್ಟಾಂಪ್ ಬೆಲೆ ಇರ್ಬೋದು, ಇವತ್ತು ರೈತರು ತೆಗೆದುಕೊಳ್ತಿರ್ತಕ್ಕಂಥ ಪಾಣಿನೂ ಕೂಡ ಏನಪ್ಪಾ ಅಂದ್ರೆ ದುಪ್ಪಟ್ಟು ಏನಪ್ಪಾ ಅಂದ್ರೆ ಏರಿಕೆ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಇವತ್ತು ಗಂಗಾವತಿ ಅಂತ ನಗರದಲ್ಲಿ ಕೂಡ ಇವತ್ತು ಗಂಗಾವತಿ ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲ ಏನಪ್ಪಾ ಅಂತಂದ್ರೆ ನಿವಾಸಿಗಳಿಗೆ ಇವತ್ತು ಕನಿಷ್ಠ ಏನಪ್ಪಾ ಅಂದ್ರೆ ಇನ್ನು ಮುನ್ನೂರು ನಾನ್ನೂರು ಇರ್ತಕ್ಕಂತ ಒಂದು ಏನಪ್ಪಾ ಅಂತಂದ್ರೆ ಮನೆ ತೆರಿಗೆ ಬೆಲೆನ ಇವತ್ತು ಎರಡು ಸಾವಿರವರೆಗೆ ಎಚ್ಚರಿಕೆ ಮಾಡೋದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಅತ್ಯಂತ ಭ್ರಷ್ಟಾಚಾರದಲ್ಲಿ ಮುಳುಗೋದ್ರ ಜೊತೆಗೆ ಇವತ್ತು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಲ್ಲಿವರೆಗೆ ಆಡಳಿತ ಮಾಡಿರ್ತಕ್ಕಂಥ ಯಾವುದೇ ಸರ್ಕಾರ ಕೂಡ ಮಾಡಲಾರ್ದಂತ ಅತ್ಯಂತ ಒಂದು ದೊಡ್ಡ ಭ್ರಷ್ಟಾಚಾರ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ. ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿರ್ತಕ್ಕಂಥ ಹಣ S C P T S P ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಹನ್ನೊಂದು ಸಾವಿರದ ಒಂದು ನೂರ ನಲವತ್ತು ಮೂರು ಕೋಟಿ ರೂಪಾಯಿನ ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾವಣೆ ಮಾಡೋದ್ರ ಜೊತೆಗೆ ಆ ತಳ ಸಮುದಾಯಕ್ಕೆ ಅನ್ಯಾಯನ ಮಾಡಿದೆ. ಅದರ ಜೊತೆಯಲ್ಲಿ ಇವತ್ತು ಒಂದು ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ಸಮಾಜ ಪರಿಶಿಷ್ಟ ಪಂಗಡಕ್ಕೆ, ಪರಿಶಿಷ್ಟ ಪಂಗಡದ ಮಕ್ಕಳ ಕಲ್ಯಾಣ ಅಭಿವೃದ್ಧಿಗೆ ಮೀಸಲಾಗಿರ್ತಕ್ಕಂಥ ನೂರ ಎಂಬತ್ತೇಳು ಕೋಟಿ ಹಣನ ರಾಜ್ಯದ ತೆಲಂಗಾಣಕ್ಕೆ ಇವತ್ತೇನಪ್ಪ ಅಂದ್ರೆ ವರ್ಗಾವಣೆ ಆಗಿದೆ. ಹದಿನೆಂಟು ಬೋಗಸ್ ಅಕೌಂಟ್ಗಳು ಇವತ್ತು ಹದಿನೆಂಟು ಬೋಗಸ್ ಅಕೌಂಟ್ನಲ್ಲಿ ಇವತ್ತು ಪಕ್ಕದ ಏನ್ ಇವತ್ತು ಶಿವರಾಜ್ ತಂಗಡಿಗೆ ಕ್ಷೇತ್ರ ಇದೆ, ಸ್ವಕ್ಷೇತ್ರ, ಅವ್ರ ಕ್ಷೇತ್ರಕ್ಕೆ ಕೂಡ ಇವತ್ತು ಆ ಕದಂಬ ಬಾವುಗಳು ಕೈ ಚಾಚಿದವೆ. ಇವತ್ತು ಶಿವರಾಜ್ ತಂಗಡಿ ನಿನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಇವತ್ತು ನೆಕ್ಕಂಟಿ ನಾಗರಾಜನನ್ನು ಈಗಾಗಲೇ ಬಂಧನಕ್ಕೆ ಒಳಗಾಗಿದ್ದಾನೆ. ಆ ಎಚ್ಚರಿಕೆ ಇರಲಾರ್ದೆ ನಮ್ಮ ಗಂಗಾವತಿ ಶಾಸಕರ ಬಗ್ಗೆ ಉದ್ದಾಟತನದ ಹೇಳಿಕೆಯನ್ನು ನೀಡಿದೀಯಾ, ನಿನಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ತು ಇವತ್ತು ನೂರು ನೂರ ನೂರ ಎಂಬತ್ತೇಳು ಕೋಟಿ ಹಗರಣ ಬಯಲಿಗೆ ಬರಲೇಬೇಕು. ಈಗಾಗಲೇ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಇವತ್ತು ಹಣಕಾಸು ಖಾತೆನ ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ಅವರ ಆದೇಶ ಇರಲಾರ್ದೆ ಒಂದೇ ಒಂದು ರೂಪಾಯಿ ಕೂಡ ವರ್ಗಾವಣೆ ಆಗೋಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಆದ್ರೆ ಒಂದು ನೂರ ಎಂಬತ್ತು ಕೋಟಿ ಹಣ ಇವತ್ತು ಬಾರ್ಗಳಿಗೆ ವರ್ಗಾವಣೆ ಆಗಿದೆ, ಬಂಗಾರದ ಅಂಗಡಿ, ಗಿರ್ವಿ ಅಂಗಡಿಗಳಿಗೆ ವರ್ಗಾವಣೆ ಆಗಿದೆ. ಇದರಲ್ಲಿ ರಾಯಚೂರು ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣ ಪ್ರಕಾಶ್ ಪಾಟೀಲ್ ಅವರು, ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ದತ್ತಲ್ ಅವರು, ಈ ರಾಜ್ಯದ ಡೆಪ್ಯೂಟಿ ಸಿಎಂ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ನೈತಿಕ ಹೊಣೆ ಹೊತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡ ರಾಜೀನಾಮೆ ಕೊಡಲೇಬೇಕಂತಕ್ಕಂಥ ಮಾತು.